ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಅನಂತನ ಗಂಟಿನ ರಂಗೋಲಿಯನ್ನು ಹೇಗೆ ಹಾಕೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಈಸಿ ಮೆಥಡಲ್ಲಿ ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಂತೆ. ಬನ್ನಿ ನೋಡೋಣ ಹೇಗೆ ಹಾಕೋದು ಅಂತ. ಮೊದಲಿಗೆ 15 15 ಚುಕ್ಕೆಗಳನ್ನು ಇಟ್ಕೊಂಬಿಡಬೇಕು. ಅಂದರೆ ಹೀಗೆ ಅಡ್ಡನಾಗಿ 15 ಮತ್ತು ಉದ್ದನಾಗಿ 15, ಒಟ್ಟು 15 15 ಚುಕ್ಕೆಗಳನ್ನು ನಾನು ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿರಿ, ಫಸ್ಟ್ ಕಾರ್ನರಲ್ಲಿ ನಾವು ಈ ಥರ ವಿ ಆಕಾರದಲ್ಲಿ ಬರ್ಕೊಂಡಾದಮೇಲೆ ಹೀಗೆ ರಂಗೋಲಿಯನ್ನು ಶುರು ಮಾಡ್ಕೊಂಬಿಡಬೇಕು. ಮೊದಲಿಗೆ ಕಾರ್ನರ್ಗಳಲ್ಲಿ ಹಾಕೊಂಬಿಟ್ರೆ ನಿಮಗೆ ಈಸಿಯಾಗಿ ಬರುತ್ತೆ ರಂಗೋಲಿ. ನೋಡಿರಿ, ಈ ಥರ ಬಾಣದ ಆಕಾರದಲ್ಲಿ ನೀವು ರಂಗೋಲಿಯನ್ನು ಹಾಕೋಬೇಕು. ನಾನೀಗ ನಿಧಾನಕ್ಕೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಹೀಗೆ ಹೀಗೆ 4 ಮೂಲೆಗಳಿಗೂ ಈ ಥರ ಡಿಸೈನಲ್ಲಿ ಹಾಕೋಬೇಕು. ಆಮೇಲೆ ನಾವು ಹೇಗೆ ಹಾಕಬೇಕು ಅಂತಂದರೆ ಮಧ್ಯದ ಡಿಸೈನನ್ನು ಹಾಕೊಂಬಿಡೋಣ. ಈಗ ನೋಡಿರಿ, 1 2 3 4, ಈ ಕಡೆ 4 ಚುಕ್ಕೆ ಮತ್ತು ಆ ಕಡೆಯಿಂದ 4 ಚುಕ್ಕೆ ಬಿಟ್ಕೊಂಬಿಡೋಣ. ಮಧ್ಯಕ್ಕೆ 3 ಚುಕ್ಕೆ ಉಳಿಯುತ್ತೆ. ಈ 3 ಚುಕ್ಕೆಗೆ ಒಂದು ಗೆರೆಯನ್ನು ಎಳ್ಕೊಳ್ಳೋಣಂತೆ. 4 4 ಚುಕ್ಕೆ ಬಿಟ್ಕೊಂಡು ಮಧ್ಯಕ್ಕೆ 3 ಚುಕ್ಕೆಗೆ ಒಂದು ಗೆರೆಯನ್ನು ಎಳ್ಕೊಂಡು ಈ ಥರ ಪದ್ಮಾಕಾರದಲ್ಲಿ ಒಂದು ರಂಗೋಲಿಯನ್ನು ಹಾಕೋಣಂತೆ. ಈ ರಂಗೋಲಿಯಲ್ಲಿ ಒಂದಷ್ಟು ಗಂಟುಗಳು ಬರುತ್ತೆ ಸ್ನೇಹಿತರೆ, ಮತ್ತು ಪದ್ಮ ಆಕಾರಗಳು ತುಂಬ ಬರುತ್ತೆ. ನೋಡಿರಿ, ಹೀಗೆ ಅರ್ಧ ಪದ್ಮ ಆಕಾರದಲ್ಲಿ ರಂಗೋಲಿಯನ್ನು ಹಾಕೋಣ. ಅಂದರೆ 4 ದಳಗಳು ಬರುತ್ತೆ ಇದಕ್ಕೆ. ಈ ರಂಗೋಲಿಯನ್ನು ನೀವು ಅನಂತನ ಚತುರ್ದಶಿ ದಿವಸ ಹಾಕೋಬೇಕು. ದೇವ್ರ ಮನೆಯಲ್ಲಿ ಹಾಕೋಬೋದು, ತುಳಸಿ ಮುಂದೆ ಸಹ ಹಾಕೋಬೋದು, ಮತ್ತು ಮಣೆ ಇಟ್ಕೊಂಡು ಮಣೆ ಮೇಲೆ ಸಹ ಹಾಕ್ಕೊಂಡು ದೀಪಗಳನ್ನು ಹಚ್ಚಿಟ್ಕೋಬೇಕು. ನೋಡಿರಿ, ಈ ಥರ 4 ದಿಕ್ಕಿಗೂ ಅರ್ಧ ಪದ್ಮ ಆಕಾರದಲ್ಲಿ 4 ದಳಗಳ ಪದ್ಮವನ್ನು ಬಿಡಿಸ್ಕೋಬೇಕು. ಈಗ ನಾವು ನೋಡಿರಿ, ಈ ಥರ 4 ಚುಕ್ಕೆ ಉಳೀತಲ್ವ, 2 ಚುಕ್ಕೆಗೆ 2 ಚುಕ್ಕೆಗೆ ಈ ಥರ ನಾವು ಮಾಡ್ಕೊಳ್ಳೋಣಂತೆ. ಇದು ಗಂಟು ಥರ ಬರುತ್ತೆ. ಇದು ಯು ಆಕಾರದಲ್ಲಿ ಎರಡೆರಡು ಚುಕ್ಕೆಯನ್ನು ಜೋಡಿಸ್ಕೊಂಡು ಹೋಗೋದು. ಇದೇ ಥರ 4 ದಿಕ್ಕಿಗೂ ಹಾಕ್ಕೊಳ್ಳೋದು. ಆಮೇಲೆ ಈಗ ನಾವು ಮಧ್ಯದಲ್ಲಿ ಅಷ್ಟದಳ ಪದ್ಮವನ್ನು ಹಾಕೋಣಂತೆ. ಈ ಕಡೆ 4 ಚುಕ್ಕೆ, ಆ ಕಡೆ 4 ಚುಕ್ಕೆ ಬಿಟ್ಟರೆ ಮಧ್ಯದಲ್ಲಿ 3 ಚುಕ್ಕೆ ಉಳಿಯುತ್ತೆ. ಈಗ ನಾವು ಕೆಳಗಡೆ ಮಾಡಿದ್ವಲ್ಲ ಅದೇ ಥರನೇ ನೀವು ಹೇಗೆ ನೋಡಿದ್ರೂ 4 4 ಚುಕ್ಕೆ ಬಿಡಬೇಕಾಗುತ್ತೆ. ಮಧ್ಯದಲ್ಲಿ ಬರ್ತಕ್ಕಂಥ 3 ಚುಕ್ಕೆಗೆ ನಾವು ಗೆರೆಯನ್ನು ಎಳ್ಕೊಂಡು ಇಲ್ಲಿ ನಾವು ಅಷ್ಟದಳ ಪದ್ಮವನ್ನು ಹಾಕೋಣಂತೆ. ನೋಡ್ರಿ, ಹೀಗೆ ಹೇಳಿದ್ನಲ್ಲ ಸ್ನೇಹಿತರೆ, ಈ ರಂಗೋಲಿಯನ್ನು ಅನಂತನ ಚತುರ್ದಶಿ ದಿವಸ ನೀವು ಹಾಕ್ಕೊಂಡು ಪೂಜೆ ಮಾಡಿಕೊಂಡು ಗೆಜ್ಜೆ ವಸ್ತ್ರ ಏರಿಸ್ಕೊಂಡು ದೀಪಗಳನ್ನು ಹಚ್ಚಿಟ್ಟು ಆರತಿಯನ್ನು ಮಾಡಿರಿ. ಎಷ್ಟೇ ಕಷ್ಟ ಇರಲಿ, ಗಂಟಿನ ಹಾಗೆ ಇರ್ತಕ್ಕಂತಹ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ ಭಗವಂತ. ಅದಕ್ಕೋಸ್ಕರ ಅನಂತ ಪದ್ಮನಾಭ ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ. ಎಲ್ಲರೂ ತಪ್ಪದೇ ಹಾಕ್ಕೊಳ್ರಿ. ಈಗ ಕೆಲವೊಬ್ಬರು ಮನೆಯಲ್ಲಿ ವ್ರತಗಳಿರೋದಿಲ್ಲ, ಅಂಥವರು ಸಹ ಈ ಒಂದು ರಂಗೋಲಿಯನ್ನು ಹಾಕೋಬೋದು, ಫೋಟೋ ಪೂಜೆಯನ್ನು ಮಾಡ್ಕೋಬೋದು. ನೀವು ವ್ರತ ಮಾಡ್ತಾಯಿದ್ದೀನಿ ಅಂತಂದ್ರೂ ಸಹ ದೇವ್ರನ್ನ ಕೂಡಿಸ್ತೀರಲ್ವ ಅನಂತ ಪದ್ಮನಾಭನ, ಅಲ್ಲಿ ನೀವು ರಂಗೋಲಿಯನ್ನು ಹಾಕೋಬೋದು. ನೋಡಿರಿ, ಈಗ 4 ಚುಕ್ಕೆ ಉಳೀತಲ್ವಾ. ಈಗ ಇಲ್ಲಿಂದ ಜೋಡಿಸ್ಕೊತ ಹೋಗೋಣಂತೆ. ಈ ಚುಕ್ಕೆಯಿಂದ ಇಲ್ಲಿಗೆ ಕೆಳಗಡೆ 2 ಚುಕ್ಕೆ ಬಿಟ್ಕೊಂಡ್ಬಿಡ್ಬೇಕು. 4 ದಳದ ಪದ್ಮ, ಅದರ ಮೇಲ್ಗಡೆ 2 ಚುಕ್ಕೆ ಬಿಟ್ಕೊಂಡ್ಬಿಡ್ಬೇಕು. ಬಿಟ್ಟು ಮೂರನೇ ಚುಕ್ಕೆಗೆ ಇಲ್ಲಿಂದ ಗೆರೆಯನ್ನು ಎಳ್ಕೊಳ್ಳೋದು. ಈಗ ಅದ್ರ ಮೇಲ್ಗಡೆ 4ನೇ ಚುಕ್ಕೆಗೆ ಹೀಗೆ ನೀವು ಒಂದು ಸಲ ಪೇಪರ್ ಪೆನ್ನಲ್ಲಿ ಹಾಕ್ಕೊಂಡು ಪ್ರಯತ್ನ ಮಾಡಿರಿ. ಆಮೇಲೆ ನೀವು ರಂಗೋಲಿಯಲ್ಲಿ ಬಿಡಿಸ್ಕೋಬೋದು. ನೋಡಿರಿ, ಹೀಗೆ ಆ ಕಡೆಯಿಂದನೂ ಇದೇ ಥರನೇ ಜೋಡಿಸ್ಕೊತ ಬರೋದು ಹೀಗೆ. ಇದು ತುಂಬ ಈಸಿ ಮೆಥಡ್ ಸ್ನೇಹಿತರೆ, ನಿಮ್ಗೆ ಅರ್ಥ ಆಗಲಿ ಅಂತ ನಾನು ಹೀಗೆ ಬಿಡಿಸಿ ಬಿಡಿಸಿ ತೋರಿಸ್ತಾ ಇದ್ದೀನಿ. ಇದೇ ಥರನೇ 4 ಕಡೆಯೂ ಹಾಕೊಂಬಿಡಬೇಕು ಹೀಗೆ. ನೋಡಿರಿ, ಈಗ 4 ದಿಕ್ಕಿಗೂ ಇದೇ ಥರನೇ ಹಾಕ್ಕೊಂಡ್ವಲ್ಲ. ಈಗ ಇದನ್ನು ಜೋಡಿಸ್ತಾ ಹೋಗೋಣ. ನೋಡಿರಿ, ಈ ಥರ ಹೀಗೆ ಅಡ್ಡನಾಗಿ ಗೆರೆಗಳನ್ನು ಎಳ್ಕೊತ ಹೋಗೋದು. ಈ ಥರ ಹಾಕೋದು ನಿಮಗೆ ತುಂಬ ಈಸಿ ಮೆಥಡ್ ಅಂತ ನನಗನ್ಸುತ್ತೆ. ನೋಡಿರಿ, ಹೀಗೆ 4 ಕಡೆಯೂ ಇದೇ ಥರನೇ ಹಾಕೊಂಬಿಡೋದು. ನೋಡಿರಿ, ಈಗ ಅರ್ಧ ರಂಗೋಲಿ ಮುಗ್ದೋಯ್ತು, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಈಗ ಮಧ್ಯದಲ್ಲಿ ಚುಕ್ಕೆಗಳು ಉಳಿದಿದೆಯಲ್ಲ, ಅದರಲ್ಲಿ ಈ 4 ಚುಕ್ಕೆ ಬಿಟ್ಬಿಟ್ಟು ನಾವು ಗೆರೆಗಳನ್ನು ಎಳ್ಕೋಬೇಕು. ನೋಡಿರಿ, ಇಲ್ಲಿಂದ ಇಲ್ಲಿಗೆ. ಈಗ ಅರ್ಧ ಪದ್ಮ ಹಾಕಿದ್ವಲ್ವ, 4 ದಳದ ಪದ್ಮ, ಅದರಿಂದ ಇಲ್ಲಿಗೆ ಹೀಗೆ ಇದೇ ಥರ 4 ದಿಕ್ಕಿಗೂ ಹಾಕೊಳ್ಳೋದು. ಇದು ತುಂಬ ಈಸಿ ಅನಿಸುತ್ತೆ ನಿಮ್ಗೆ ಹೀಗೆ ಹಾಕೋದು. ನೋಡಿರಿ, ಚುಕ್ಕೆಗಳು ಜಾಸ್ತಿ ಉಳಿಸ್ಕೊಂಬಿಟ್ರೆ ನಮಗೆ ಕನ್ಫ್ಯೂಷನ್ ಆಗುತ್ತೆ, ಯಾವ ಕಡೆ ಎಳಿಬೇಕು ಏನು ಅಂತ. ಈಗ ನೋಡಿರಿ, ತುಂಬ ಈಸಿಯಾಗಿ ನೀವು ಹಾಕೋಂತ ಹೋಗ್ಬೋದು.
ಹೀಗೆ ನೋಡಿರಿ, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಈಗ ನಾಲ್ಕು ನಾಲ್ಕು ಚುಕ್ಕೆ ಮಾತ್ರ ಉಳ್ಕೊಂತು. ಇದರಲ್ಲಿ ಚಿಕ್ಕ ಚಿಕ್ಕದಾದಂತಹ ಪದ್ಮಗಳನ್ನು ಹೀಗೆ ಹಾಕೊಳ್ಳೋಣ. ಒಟ್ಟಿನಲ್ಲಿ ರಂಗೋಲಿಯಲ್ಲಿ ಪದ್ಮಗಳು ಜಾಸ್ತಿ ಬರುತ್ತೆ ಸ್ನೇಹಿತರೆ, ಹಾಗಾಗಿ ನೋಡಿರಿ ಈಗ ಅನಂತನ ಗಂಟಿನ ರಂಗೋಲಿ ಪೂರ್ತಿ ಆಯಿತು. ನೋಡಿರಿ ಹೀಗೆ ಬರುತ್ತೆ. ಇದಕ್ಕೆ ನೀವು ಕಲರ್ ಬೇಕಾದರೆ ತುಂಬ್ಕೋಬೋದು, ಇಲ್ಲ ಅಂತಂದರೆ ಅರಿಶಿನ ಕುಂಕುಮ ತುಂಬಿಸ್ಬಿಟ್ಟು ಪೂಜೆಯನ್ನು ಮಾಡ್ಕೊಳ್ಳೋದು. ನೋಡಿರಿ ಈ ಥರ ದೀಪಗಳನ್ನು ಹಚ್ಚಿಟ್ಟು ನಾನು ಅರಿಶಿನ ಕುಂಕುಮವನ್ನೇ ತುಂಬಿದ್ದೀನಿ. ಹೀಗೆ ನೀವು ನಿಮಗೆ ಯಾವ ಥರ ಇಷ್ಟ ಬರುತ್ತೋ ಆ ಥರ ಅರಿಶಿನ ಕುಂಕುಮವನ್ನು ತುಂಬಿಕೊಂಡು ಪೂಜೆ ಮಾಡಿಕೊಂಡು ಗೆಜ್ಜೆ ವಸ್ತ್ರ ಏರಿಸ್ಬಿಟ್ಟು ದೀಪಗಳನ್ನು ಹಚ್ಚಿಟ್ಟು ಆರತಿ ಮಾಡಿ ಅನಂತ ಪದ್ಮನಾಭನ ಕಥೆಯನ್ನು ಓದ್ಕೊಂಡು ಭಕ್ತಿಯಿಂದ ನಿಮ್ಮ ಎಲ್ಲ ಕಷ್ಟಗಳನ್ನು ಭಗವಂತನ ಮುಂದೆ ಹೇಳ್ಕೊಳ್ರಿ. ಖಂಡಿತವಾಗಿ ನಿಮಗೆ ಎಲ್ಲ ಕಷ್ಟಗಳಿಂದ ಪರಿಹಾರ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗಾಗಿ ಎಲ್ಲರೂ ತಪ್ಪದೇ ಈ ರಂಗೋಲಿಯನ್ನು ಹಾಕ್ಕೊಳ್ರಿ. ವ್ರತ ಮಾಡೋರು ಸಹ ನೀವು ಅನಂತನ ಕೂಡಿಸ್ತೀರಲ್ವ, ಅನಂತನ ಮುಂದೆ ಈ ರಂಗೋಲಿಯನ್ನು ಹಾಕೋಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.